ಈ ವಿಡಿಯೋದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನೋಡುವ ಪ್ರಮುಖ ಸ್ಥಳಗಳು ಯಾವುವು ಅಂತ ಹೇಳ್ತಾ ಇದ್ದೀನಿ.
ಮೊದಲಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಚಿಕ್ಕಬಳ್ಳಾಪುರ ಬೆಂಗಳೂರಿನಿಂದ ಸುಮಾರು ಐವತ್ತೆಂಟು ಕಿಲೋಮೀಟರ್ ದೂರ ಇದೆ. ಬಸ್ಗಳ ವ್ಯವಸ್ಥೆ ಮತ್ತು ಟ್ರೈನ್ ವ್ಯವಸ್ಥೆನೂ ಈ ಚಿಕ್ಕಬಳ್ಳಾಪುರಕ್ಕೆ ಬೆಂಗಳೂರಿನಿಂದ ಇದೆ. ಸ್ಥಳಗಳ ಬಗ್ಗೆ ನೋಡೋದಾದರೆ ಮೊದಲನೇದಾಗಿ ರಂಗನಾಥ ಸ್ವಾಮಿ ದೇವಾಲಯ, ಎರಡನೆಯದಾಗಿ ನಂದಿ ಬೆಟ್ಟ, ಮೂರನೆಯದಾಗಿ ಮುದ್ದೇನಹಳ್ಳಿ, ನಾಲ್ಕನೆಯದಾಗಿ ಭೋಗನಂದೀಶ್ವರ ದೇವಾಲಯ, ಐದನೆಯದಾಗಿ ಆದಿಯೋಗಿ ಸ್ಟ್ಯಾಚ್ಯೂ, ಆರನೇದಾಗಿ ಕಣವೆ ಬಸವಣ್ಣ ದೇವಾಲಯ. ಚಿಕ್ಕಬಳ್ಳಾಪುರದಲ್ಲಿ ನೋಡಬಹುದಾದ ಸ್ಥಳಗಳು ಇನ್ನೂ ಇದ್ದಾವೆ. ನಾನು ನೋಡಬಹುದಾದ ಪ್ರಮುಖ ಸ್ಥಳಗಳ ಬಗ್ಗೆ ಮಾತ್ರ ಹೇಳಿದ್ದೀನಿ. ನಿಮಗೆ ಚಿಕ್ಕಬಳ್ಳಾಪುರದಲ್ಲಿ ನೋಡುವಂತಹ ಸ್ಥಳಗಳ ಬಗ್ಗೆ ಇನ್ನೂ ಮಾಹಿತಿ ಬೇಕು ಅಂದರೆ
ಕಮೆಂಟ್ ಮುಖಾಂತರ ತಿಳಿಸಿ, ಅದ್ರ ಬಗ್ಗೆ ಇನ್ನೂ ವಿಡಿಯೋ ಮಾಡ್ತೀನಿ.